ಏನು ನಿನ್ನೆ ಮೈಸೂರು ನಗರ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಯೂತ್ ಯುವ ಘಟಕದವರು ನಮ್ಮ ನರೇಂದ್ರ ಮೋದಿಯವರ ಬಿ ಜೆ ಪಿ ಸರ್ಕಾರ ಮತಗಳ್ಳತನವನ್ನು ಮಾಡಿ ಅಧಿಕಾರಕ್ಕೆ ಬಂದಿದೆ ಅಂತಕ್ಕಂಥ ಒಂದು ಆರೋಪವನ್ನು ಮಾಡಿದ್ದಾರೆ. ಈ ಆರೋಪವನ್ನು ಸ್ಪಷ್ಟೀಕರಣ ಮಾಡೋದಕ್ಕೋಸ್ಕರ ಅವರ ಅಧಿನಾಯಕರಾದಂಥ ಈಗಾಗಲೇ ಒಂದು ಐವತ್ನಾಲ್ಕು ಐವತ್ತಾರು ವರ್ಷ ಆಗಿರ್ಬೋದು ರಾಹುಲ್ ಗಾಂಧಿ ಅವರಿಗೆ. ಇನ್ನೊಂದು ನಾಲ್ಕೈದು ವರ್ಷ ಬಂದರೆ ಅವರೇ ಪೆನ್ಷನ್ ಸ್ಕೀಮ್ಗೆ ಅರ ಅರವತ್ತು ವರ್ಷಕ್ಕೆ ಅವರೇ ಪೆನ್ಷನ್ ಸ್ಕೀಮ್ಗೆ ಅರ್ಹ. ಅಂಥವರ ಯುವ ನಾಯಕತ್ವವನ್ನು ಇಟ್ಕೊಂಡಿರ್ತಕ್ಕಂಥ ಈ ಕಾಂಗ್ರೆಸ್ಸಲ್ಲಿ ಅವರ ಮನೆಯಲ್ಲೇ ಕ ಮನೆಗೆ ಮತಗಳ್ಳತನ ಮಾಡಿ ಅಧಿಕಾರಕ್ಕೆ ಹಿಂಬಾಗ್ಲಿಂದ ಬಂದು ರಾಷ್ಟ್ರ ರಾಜಕಾರಣದಲ್ಲಿ ಅಧಿಕಾರವನ್ನು ಮಾಡಿ ಅದೆಲ್ಲವನ್ನು ಮುಚ್ಚಾಕೋದಕ್ಕೋಸ್ಕರ ಯುವ ಕಾಂಗ್ರೆಸ್ ಅವ್ರನ್ನ ಬಿಟ್ಟು ಇವತ್ತು ಮೈಸೂರು ನಗರದಲ್ಲಿ ಸಾರ್ವಜನಿಕ ವಲಯದಲ್ಲಿರ್ತಕ್ಕಂಥ K S R T C ಬಸ್ಗಳಿಗೆ ಇವತ್ತು ಸ್ಟಿಕ್ಕರ್ಗಳನ್ನ ಅಂಟಿಸಿ ಸಾರ್ವಜನಿಕ ಮಾಡ್ತಕ್ಕಂಥ ಮತದಾನಕ್ಕೆ ಅಪಮಾನ ಮಾಡುವಂಥ ರೀತಿಯಲ್ಲಿ ಇವತ್ತೇನು ಹೋಗಿದ್ದಾರೆ, ಅದನ್ನು ಖಂಡಿಸಿ ಇವತ್ತು ಡಿ ಸಿ ಅವರಿಗೆ ಒಂದು ಅವ್ರ ಮೇಲೆಲ್ಲ ಕೇಸನ್ನು ದಾಖಲು ಮಾಡಬೇಕು. ಇದಕ್ಕಾಗಲೇ ಚುನಾವಣಾ ಆಯೋಗ ತಕ್ಕ ಉತ್ತರವನ್ನು ಕಾಂಗ್ರೆಸ್ ನಾಯಕರುಗಳು ಕೊಟ್ಟಿದೆ. ಅದನ್ನು ಮೀರಿ ಮಾಡ್ತಾ ಇರ್ತಕ್ಕಂಥ ಇವ್ರ ಮೇಲೆಲ್ಲ ಸ್ಪಷ್ಟೀಕರಣ ಕೊಡದೆ ಮಾಡ್ತಾ ಇರ್ತಕ್ಕಂಥ ಈ ಯುವಕರುಗಳ ಮೇಲೆ ದಯಮಾಡಿ ಈ ಕೂಡಲೇ ಕೇಸನ್ನು ದಾಖಲು ಮಾಡಬೇಕು. ಸರ್ಕಾರಿ ಬಸ್ಸು ಕಾಂಗ್ರೆಸ್ ಅವರ ಅಪ್ಪನ ಮನೆ ಸೊತ್ತಲ್ಲ, ಕರ್ನಾಟಕದ ಸಾರ್ವಜನಿಕರ ಆಸ್ತಿ. ಅದನ್ನು ಹಾಳು ಮಾಡ್ತಾ ಇರ್ತಕ್ಕಂಥ ಈ ಕಿಡಿಗೇಡಿಗಳನ್ನ ಕೇಸ್ ಮೂಲಕ ಬಂಧಿಸಬೇಕು ಅಂತ ಒತ್ತಾಯನ ಮಾಡ್ತಾ ಇದೀವಿ. ಇದನ್ನ ಮಾಡಲಿಲ್ಲ ಅಂತ ಅಂದ್ರೆ ನಾವು ಸಹ ಕಾಂಗ್ರೆಸ್ ವಿರುದ್ಧ ಅಭಿಯಾನ ಮಾಡೋದಕ್ಕೆ ನೀವು ಯಾವುದೇ ರೀತಿ ಅಡೆತಡೆಯನ್ನು ಮಾಡಬಾರ್ದು ಅಂತ ಡಿ ಸಿ ಅವ್ರಿಗೆ ಮನವಿಯನ್ನು ಸಹ ಮಾಡ್ತಾ ಇದೀವಿ.